ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ವಿಡಿಯೋ ಏನು ಗೊತ್ತಾ, ಮುಖದಲ್ಲಿ ಬೇಡದೇ ಇರೋ ಹೇರ್ ಆಗುತ್ತೆ ನೋಡಿ. ಸಾಧಾರಣ ಎಲ್ರಿಗೂ ಆಗತ್ತೆ, ಚಿಕ್ಕ ಚಿಕ್ಕ ಹೇರು ಎಲ್ಲೆಲ್ಲ ಬಂದಿರುತ್ತೆ, ಅಪ್ಪರ್ ಲಿಪ್ ಈ ಕಡೆ ಎಲ್ಲ ಬಂದಿರುತ್ತೆ, ಎಲ್ಲೆಲ್ಲ ಬಂದಿರತ್ತೆಲ್ಲ. ಬೇಡದೇ ಇರೋ ಹೇರನ್ನು ನಾವು ಹೇಗೆ ರಿಮೂವ್ ಮನೆಯಲ್ಲಿ ನಾವೇ ಮಾಡ್ಕೋಬಹುದು. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಪಾರ್ಲರಿಗೆ ಹೋಗಲಿಕ್ಕೆ ಟೈಮ್ ಇರಲ್ಲ, ಹೋದರೂ ಕೂಡ ವೇಟ್ ಮಾಡಬೇಕು, ತುಂಬ ವೇಟ್ ಮಾಡಬೇಕು, ತುಂಬ ರೇಟು ಇರುತ್ತೆ ಅಲ್ವಾ. ಅದೇ ನಾವು ಮನೇಲೇ ಕೆಲವೊಂದು ವಸ್ತು ತಂದ್ಕೊಂಡು ನಾವೇ ಅಪ್ಪರ್ ಲಿಪ್ಪೆಲ್ಲ ಮಾಡ್ಕೊಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. 15-15 ದಿನಕ್ಕೆ ತಿಂಗಳಿಗೊಮ್ಮೆ ಮಾಡ್ಕೋಬಹುದು, ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ ಅಲ್ವಾ. ಕೆಲವೊಬ್ರಿಗೆ ಏನಾಗುತ್ತೆ ಗೊತ್ತಾ, ಕೆಲವೊಬ್ರಿಗೆ ನಾನು ನೋಡಿದ್ದೀನಿ, ತುಂಬ ಮಂದಿಗೆ ನೋಡಿದ್ದೀನಿ, ನನಗೆ ಆ ರೀತಿ ಆಗಲ್ಲ ಅಷ್ಟೆಲ್ಲ. ಇಲ್ಲೆಲ್ಲ ಚಿಕ್ಕದು ಇರತ್ತೆ ಅಲ್ವ, ಸಾಧಾರಣ ಎಲ್ರಿಗೂ ಇರುತ್ತೆ, ಚಿಕ್ಕ ಚಿಕ್ಕದು ಮುಳ್ಳು ಥರ ಹೇಗೆ ಕಾಣುತ್ತೆ, ಅದು ಕೂಡ ಹೋಗತ್ತೆ. ಕೆಲವೊಬ್ಬರಿಗೆ ದೊಡ್ಡ ದೊಡ್ಡದಾಗಿ ಬೇಡದೇ ಇರೋ ಇಲ್ಲೊಂದು ಇಲ್ಲೊಂದು ಈ ಕಡೆ ದೂರ ದೂರಲ್ಲೇ ಇದ್ದು ಬಿಡುತ್ತಲ್ಲ, ಅದು ಹಾರ್ಮೋನ್ ಎಲ್ಲ ಸ್ವಲ್ಪ ಏರುಪೇರು ಆದಾಗ ಬರತ್ತೆ ಕೆಲವೊಬ್ಬರಿಗೆ. ಅದೇನು ತೊಂದರೆ ಇಲ್ಲ. ಹೀಗೆ ಈ ರೀತಿ ನಾವು ವ್ಯಾಕ್ಸ್ ಎಲ್ಲ ಸಿಗತ್ತೆ, ಯೂಸ್ ಮಾಡಿಕೊಂಡು ರಿಮೂವ್ ಮಾಡ್ಕೋಬೋದು ಅಲ್ವಾ. ಅಂತ ಬೇಡದೇ ಇರೋ ಹೇರನ್ನು ನಾವು ಯಾವ ರೀತಿ ತೆಗಿಬೋದು ಅಂತ ತೋರಿಸ್ತೀನಿ. ಒಂದು ವಸ್ತು ತಗೊಂಡಿದ್ದೀನಿ ನಾನು, ಇದನ್ನು ನಾನು ಯೂಸ್ ಮಾಡೇ ನಿಮ್ಗೆ ಹೇಳ್ತಾ ಇರೋದು. ಒಳ್ಳೆ ರಿಸಲ್ಟ್ ಸಿಗತ್ತೆ, ಸ್ವಲ್ಪನೂ ತೊಂದರೆ ಇಲ್ಲ. ನಾವು ಮನೆಯಲ್ಲೇ ನಮಗೆ ಬೇಕಾದಾಗ ಯಾವಾಗ ಟೈಮ್ ಸಿಗತ್ತೆ ನೋಡಿ, ಆವಾಗ ನಾವು ಬೇಡದೇ ಇರೋ ಹೇರನ್ನು ರಿಮೂವ್ ಮಾಡ್ಬೋದು, ಓಕೆನಾ. ಇದರಿಂದ ಮತ್ತು ಇದು ಐಬ್ರೋ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ, ಬೇಡ ಓಕೆನಾ. ಐಬ್ರೋ ಮಾಡೋದು ಬೇಡವೇ ಬೇಡ, ಯಾಕಂದರೆ ಅದು ನಾವು ಹಾಕೋಬಿಟ್ರೆ ಕಿತ್ಕೊಂಡು ಬಂದುಬಿಡತ್ತಲ್ವ. ಐಬ್ರೋ ಮಾಡಲಿಕ್ಕೆ ಹೋದರೆ ಇದು ಶೇಪೆಲ್ಲ ಹೋಗಿಬಿಡತ್ತೆ. ನಾನು ಐಬ್ರೋ ಮಾಡಲಿಕ್ಕೆ ನಾನು ತೋರಿಸಿದ್ದೀನಿ ಅಲ್ವಾ, ನಾವೇ ಮನೇಲಿ ಹೇಗೆ ಮಾಡ್ಬೋದು ಅಂತ. ಒಂದು ಮಷೀನಿಂದ ನಾವು ಮಾಡ್ಕೋಬೋದು. ಐಬ್ರೋ ಟ್ರಿಮ್ಮರ್ ಅಂತ ಇದೆ, ನನ್ನ ವಿಡಿಯೋದಲ್ಲಿ ಇದೆ, ನೋಡ್ಕೊಳ್ಳಿ. ಅದರಲ್ಲಿ ನಾವು ಐಬ್ರೋವನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಕೂಡ ಐಬ್ರೋವನ್ನು ಮಾಡ್ಕೊಂಡಿದ್ದೀನಿ ಅಲ್ವಾ. ಹಾಗೆ ಇದರಲ್ಲಿ ಏನು ಗೊತ್ತಾ, ನಮ್ಮದು ಇದು ಡೆಡ್ ಸ್ಕಿನ್ನೆಲ್ಲ ಇರುತ್ತೆ, ಅದೆಲ್ಲ ಹೋಗಿಬಿಡತ್ತೆ. ಕಡೆಗೇನು ಗೊತ್ತಾ, ಇದು ಬ್ಲ್ಯಾಕ್ ಹೇರ್ಸು ವೈಟ್ ಹೇರ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗೆ ಆಗಿರುತ್ತಲ್ವ, ಇಲ್ಲಿ ಮೂಗಿನ ಮೇಲೆ ಇರ್ಬೋದು, ಈ ಕಡೆ ಎಲ್ಲ ಇಲ್ಲೆಲ್ಲ ಆಗಿರುತ್ತೆ, ಹೀಗೆ ಅದೆಲ್ಲ ಹೋಗುತ್ತೆ, ಓಕೆನಾ. ಇದು ಒಂದು ವ್ಯಾಕ್ಸ್ ಇದು, ಓಕೆನಾ. ವ್ಯಾಕ್ಸ್ ಒಂದು ಡಬ್ಬದಲ್ಲಿ ಇರುತ್ತೆ. ವ್ಯಾಕ್ಸ್ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ವ್ಯಾಕ್ಸು ಇದು ಮೀಶೋದಲ್ಲಿ ನಾನು ತರಿಸ್ಕೊಂಡಿರೋದು, ನೀವು ಇದ್ರದ್ದು ಲಿಂಕ್ ಹಾಕ್ತೀನಿ, ನೀವು ತರಿಸ್ಕೊಳ್ಳಿ, ಓಕೆನಾ. ತುಂಬ ಬೆಸ್ಟ್ ಇದು, ಎಲ್ರಿಗೂ ಬೆಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಒಳ್ಳೆ ರಿಸಲ್ಟು ಮತ್ತು ಸೈಡ್ ಎಫೆಕ್ಟ್ ಏನೂ ಇಲ್ಲ, ಸ್ವಲ್ಪನೂ ತೊಂದರೆ ಆಗಲ್ಲ. ನಾವೇ ಮನೇಲಿ ನಮ್ಗೆ ಬೇಕಾದಾಗ ಆರಾಮಾಗಿ ತೆಕ್ಕೊಳ್ಬೋದು, ತುಂಬ ಖುಷಿಯಾಗತ್ತೆ, ಓಕೆನಾ. ಇದು ಫ್ಯೂರ್ ನೋಡಿ, ಫ್ಯೂರ್ ಚಾಕ್ಲೇಟ್ ವ್ಯಾಕ್ಸ್, ಇದು ವ್ಯಾಕ್ಸ್, ಓಕೆನಾ. ಇದರಲ್ಲಿ ಒಂದು ರೀತಿ ಚಾಕ್ಲೇಟ್ ಥರ ಇರುತ್ತೆ, ಗಟ್ಟಿ ಇರುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾವು ಬೇಕಾದಾಗೆ ಅದನ್ನು ಯೂಸ್ ಮಾಡಿಕೊಂಡು ರಿಮೂವ್ ಮಾಡ್ಕೋಬಹುದು. ಈ ರೀತಿ ಇರುತ್ತೆ ನೋಡಿ. Fyorr with chocolate wax pack, ಓಕೆನಾ. ಫೇಶಿಯಲ್ಲು ಮಾಡ್ಕೋಬೋದು, ಎಲ್ಲ ಕಡೆಯೂ ನಾವು ತೆಕ್ಕೋಬೋದು. ಎಲ್ಲ ಹೇರ್ ಇರುತ್ತೆ ಅಲ್ವಾ, ಕೆಲವೊಬ್ಬರಿಗೆ ಇಲ್ಲೆಲ್ಲ ಬೇಡದೇ ಇರೋ ಹೇರ್ ಇರುತ್ತೆ, ಇಲ್ಲೆಲ್ಲ ಮೇಲ್ಗಡೆ ಇರುತ್ತೆ, ಇಲ್ಲಿ ಎಲ್ಲೆಲ್ಲಿ ಬೇಡ, ಇಲ್ಲಿ ನೀವು ಮಧ್ಯೆ ಬೇಕಂದರೆ ಇಲ್ಲಿ ಮಧ್ಯೆ ತುಂಬ ಹೇರ್ ಇರೋರಿಗೆ ಸ್ವಲ್ಪ ಒಂದು ಹತ್ತಿಯಿಂದ ಹೀಗೆ ಸಹಾಯದಿಂದ ಹೀಗೆ ಹಾಕ್ಕೊಂಡು ತೆಕ್ಕೋಬೋದು, ಓಕೆನಾ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಓಕೆನಾ. ನೀವು ಒಂದು ಸಲ ಟ್ರೈ ಮಾಡಿ, ನಾನು ತೋರಿಸ್ತೀನಿ ಯಾವ ರೀತಿ ಇದನ್ನು ಅಂದರೆ ಅಪ್ಲೈ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ, ನೋಡ್ಕೊಬನ್ನಿ, ಓಕೆನಾ.
ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಹೆಚ್ಚಿನದಾಗಿ ಹೇರು ಈ ಕಡೆಯೇ ಬೆಳೆದಿರೋದಲ್ವ, ಆ ಕಡೆ ಈ ಕಡೆ ಎಲ್ಲ ಬೆಳೆದಿರುತ್ತೆ. ಮೂಗಿನ ಮೇಲೂ ಹೇರ್ ಇರಲ್ಲ, ಬ್ಲ್ಯಾಕ್ ಹೇರ್ಸ್ ಎಲ್ಲ ಇರುತ್ತೆ. ಕೆಳಗಡೆನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ವೈಟ್ ಹೇರ್ಸು ತುಂಬ ಇರೋದು ನೋಡಿದ್ದೀನಿ ನಾನು. ಈ ಕಡೆ ಎಲ್ಲ ಅಪ್ಲೈ ಮಾಡಿಕೊಂಡು ಹೇರು ಯಾವ ದಿಕ್ಕಲ್ಲಿ ಬೆಳೀತಾ ಹೋಗಿದೆ ಆ ದಿಕ್ಕಿಂದ ನೇರವಾಗಿ ಈ ಕಡೆ ವಿರುದ್ಧ ದಿಕ್ಕಿಗೆ ಎಳಿಬೇಕು. ಎಷ್ಟು ಹೇರ್ ಇದೆ ನೋಡಿ, ಆ ಹೇರೆಲ್ಲ ಬಂದುಬಿಡತ್ತೆ, ಚಿಕ್ಕ ಚಿಕ್ಕದಾಗಿ ಅಂಟ್ಕೊಂಡು ಬಂದಿರತ್ತೆ. ನಿಮಗಿಲ್ಲಿ ವಿಡಿಯೋದಲ್ಲಿ ಅದು ಕಾಣಲ್ಲ. ನಾವು ಈಗ ನನಗಂತೂ ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಚಿಕ್ಕ ಚಿಕ್ಕದಾಗಿ ಬಂದಿರೋ ಹೇರು ಕಾಣುತ್ತೆ. ಈ ರೀತಿ ತೆಗೆದಾಗ ವೈಟ್ ಹೇರ್ಸು ಬ್ಲ್ಯಾಕ್ ಹೇರ್ಸು ಇದು ಇರುತ್ತೆ ಅಲ್ವ, ಅದು ಕೂಡ ಕಿತ್ಕೊಂಡು ಬರುತ್ತೆ ಗೊತ್ತಾ. ಇದೇ ನೋಡಿ ಚಾಕ್ಲೇಟ್ ಥರ ಇರುತ್ತೆ, ಒಂದು ಡಬ್ಬ ಬಂದಿರುತ್ತೆ, ಆ ಡಬ್ಬದಲ್ಲೇ ಇರುತ್ತೆ. ಇದು ಬಿಸಿ ಮಾಡಿದಾಗ ಕರಗತ್ತೆ. ಇದಕ್ಕೆ ಒಂದು ಸ್ಪೂನನ್ನು ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಬಿಸಿ ಮಾಡ್ತೀನಿ, ನೀವು ಇದೇ ರೀತಿ ಹೀಗೆ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಬೆರಳಿಂದ ನೋಡ್ಕೋಬೇಕು ಎಷ್ಟು ಬಿಸಿ ಇದೆ ಅಂತ. ತುಂಬ ಬಿಸಿ ಇರಬಾರ್ದು, ಜಸ್ಟ್ ಬಿಸಿ ಆದರೆ ಸಾಕು. ಹೀಗೆ ಕೆಳಗಡೆ ಇಟ್ಕೊಂಡು ಸ್ವಲ್ಪನೇ ನೋಡ್ಕೋಬೇಕು. ಒಂದು ಸಲ ನೀವು ನೋಡ್ಕೊಬಿಟ್ರೆ ಗೊತ್ತಾಗುತ್ತೆ. ಒಂದು ಸಲ ಅದು ಕೆಳಗಡೆಯಿಂದ ಕರಗ್ತಾ ಬರುತ್ತೆ ಅಲ್ವಾ, ಆವಾಗ ಅದು ಮೇಲೆ ಬರುತ್ತೆ. ಒಂದು ಸೈಡಿಂದ ತೆಗಿಬೋದು. ಈ ರೀತಿ ಒಂದು ಸಲ ನೋಡಿಕೊಂಡು ಹೀಗೆ ಅಪ್ಲೈ ಮಾಡಬೇಕು. ತುಂಬ ಈಸಿ ಇದೆ, ತುಂಬಾ. ಈ ರೀತಿ ಎಲ್ಲೆಲ್ಲಿ ಅಪ್ಲೈ ಮಾಡಬೇಕು. ಅಲ್ಲೇ ಅಪ್ಲೈ ಮಾಡಿದರೆ ಆಯಿತು. ಮತ್ತು ಬೇರೆ ಏನೂ ಬೇಡ, ಇದನ್ನು ತೆಗಿಲಿಕ್ಕೆ ಏನೂ ಬೇಡ, ಹಾಗೆಯೇ ಎಳೆದು ಬಿಟ್ಟರೆ ಬಂದುಬಿಡುತ್ತೆ. ಸ್ವಲ್ಪ ಏನಾಗುತ್ತೆ ಗೊತ್ತಾ, ನೋವು ಅಂದರೆ ತುಂಬ ನೋವೆಲ್ಲ ಬರಲ್ಲ, ಸ್ವಲ್ಪ ಇರುವೆ ಕಚ್ಚಿದ ಹಾಗೆ ಆಗುತ್ತೆ ಅಷ್ಟೇ. ಫಸ್ಟ್ ಟೈಮು ಆ ರೀತಿ ಆಗುತ್ತೆ, ನಂತರ ಆ ಥರ ಏನೂ ಆಗಲ್ಲ. ಈಸಿಯಾಗಿ ಇರುವೆ ಸ್ವಲ್ಪ ಕಚ್ಚುತ್ತಲ್ವ ಆ ರೀತಿ. ಇದು ಸ್ವಲ್ಪ ಬಿಸಿ ಇರುವಾಗಲೇ ಇಟ್ಕೋಬೇಕು, ಅಂದರೆ ಬಿಸಿ ನಮಗೆಷ್ಟು ನಾವು ತಗೋತೀವಿ ಅಷ್ಟು ಬಿಸಿನೂ ಇರುತ್ತೆ. ನಂತರ ಅದು ಒಂದು ನಿಮಿಷವೂ ಬೇಡ, ತಣ್ಣಗಾಗ್ಬಿಡತ್ತೆ ಅಲ್ವಾ. ಈ ರೀತಿ ತೆಗೆದುಬಿಟ್ರೆ ಆಯಿತು, ತಾನಾಗೆ ಬಂದುಬಿಡುತ್ತೆ. ಮತ್ತು ಇದರಿಂದ ಯಾವುದೂ ಸೈಡ್ ಎಫೆಕ್ಟ್ ಏನೂ ಇಲ್ಲ. ನಾವೆಲ್ಲ ಈಗ ಪಾರ್ಲರ್ ಇಟ್ಟಾಗ ಅಪ್ಪರ್ ಲಿಪ್ಪಿಗೆ ಅಂತ ಬರ್ತಿದ್ದರು, ಆದರೆ ನಾವು ದಾರದಿಂದ ತೆಗಿತಿದ್ವಿ ಆವಾಗ. ಎಲ್ಲೆಲ್ಲಿ ಹೇರ್ ಇದೆ ನೋಡಿ ಅಲ್ಲಲ್ಲಿ ದಾರದಿಂದ ತೆಗೆದುಬಿಟ್ರೆ ಅದು ಚಿಕ್ಕ ಹೇರು ದೊಡ್ಡ ಹೇರು ಇದ್ದರೆ ಎಲ್ಲ ಬಂದುಬಿಡ್ತಿತ್ತು ಆ ಥರ. ಆವಾಗ ಅವರಿಗೆ ಅದು ರೂಢಿಯಾಗಿರುತ್ತೆ. ಫಸ್ಟ್ ಫಸ್ಟು ನೋವಾಗ್ತಿತ್ತು, ಆಮೇಲೆ ಏನೂ ನೋವು ಅನಿಸಲ್ಲ. ಇದು ಅದೇ ಥರನೇ ಫಸ್ಟ್ ಟೈಮ್ ಸ್ವಲ್ಪ ಸ್ವಲ್ಪ ಇರುವೆ ಕಚ್ಚಿದ ಥರ ಆಗತ್ತೆ ಅಷ್ಟೇ, ನಂತರ ಏನೂ ನೋವಾಗಲ್ಲ. ಈಸಿಯಾಗಿ ತೆಗಿಬೋದು. ನಾವು ಮೂಗು ಮೇಲೂ ಇರುತ್ತೆ ಅಲ್ವಾ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಏನಾದರೂ ಇದ್ದರೆ, ಎಣ್ಣೆ ಅಂಶ ಏನೇ ಇದ್ದರೂ ಹೊರಗಡೆ ಬಂದುಬಿಡತ್ತೆ. ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಎಷ್ಟು ರೇಟು ಇದಕ್ಕೆ ತುಂಬ ಕಡಿಮೆ ಇದೆ. ಒಂದು ಸಲ ತಂದಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ನಾವೀಗ ಪಾರ್ಲರಿಗೆ ಹೋದರೆ ಒಂದು ಸಲ ಅಪ್ಪರ್ ಲಿಪ್ಪನ್ನು ಮಾಡಿಸ್ಕೊಂಡ್ರೆ 50 ರೂಪಾಯಿ ಹೀಗಿರುತ್ತೆ. ಅದೇ ನಾವು ಬೇರೆ ಬೇರೆ ಕ್ರೀಮು, ಕೆಲವೊಂದು ಕಂಪ್ನಿದು ಕ್ರೀಮನ್ನು ಬಳಸಿ ಈ ರೀತಿ ರಿಮೂವ್ ಮಾಡ್ಬೋದು. ಅದನ್ನು ನಾವು ಮಾಡಿಸ್ಕೊಂಡ್ರೆ ಇನ್ನೂ ಜಾಸ್ತಿ ಇರುತ್ತೆ. ನಾವು ದಾರದಿಂದ ತೆಗೆದಾಗ ಸ್ವಲ್ಪ ಕಡಿಮೆ ಇರುತ್ತೆ, ಅದು ಸ್ವಲ್ಪ ಅದು ಇರುವೆ ಕಚ್ಚಿದ ಹಾಗೆ ಆಗತ್ತೆ. ಯಾರ್ದು ಸಹಾಯನೇ ಬೇಡ, ನಾವೇ ಒಂದು ಕನ್ನಡಿ ಇದ್ದರೆ ಆಯಿತು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ನಂತರ ಅದು ತಣ್ಣಗಾಗತ್ತೆ, ಮತ್ತೊಮ್ಮೆ ಬಿಸಿ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಒಂದು ಸಲ ಅಲ್ಲ, ಸ್ವಲ್ಪ ಜಾಸ್ತಿ ಹೇರು ಬೆಳೆದಿದೆ ಅಂದರೆ 2 ಸಲ ಈ ರೀತಿ ಅಪ್ಲೈ ಮಾಡಬೇಕು. 2 ಸಲ ಮಾಡಿಬಿಟ್ರಂತೂ ಅಂದರೆ ತಪ್ಪಿಸ್ಕೊಂಡಿರೋ ಹೇರು ಕೂಡ ಕಿತ್ಕೊಂಡು ಬಂದುಬಿಡತ್ತೆ. ಒಂದೇ ಸಲ ಸಾಕಾಗತ್ತೆ, ಆ ಥರ ಆಗಲ್ಲ. ಎಲ್ಲವೂ ಚಿಕ್ಕ ಹೇರ್ ಇರ್ಬೋದು, ದೊಡ್ಡ ಹೇರ್ ಇರ್ಬೋದು, ಎಲ್ಲವೂ ಕಿತ್ಕೊಂಡು ಬಂದುಬಿಡತ್ತೆ ಈ ರೀತಿ. ಇದರಿಂದ ನಮಗೆ ಸ್ಕಿನ್ಗೂ ನಾವು ಬೇರೆ ಏನೂ ಹಾಕಬೇಕಂತನೂ ಇಲ್ಲ. ನೋವು ಬರ್ಬೋದು, ಹೀಗೆಲ್ಲ ಅಂದ್ಕೋಬೋದು ನೀವು, ಏನೂ ಆಗಲ್ಲ. ಅಂದರೆ ರಿಮೂವ್ ಆದ ನಂತರ ನೋವೇನೂ ಬರಲ್ಲ. ಕ್ಲೀನಾಗಿ ಒಂದು ಸೋಪು ಅಥವಾ ತಣ್ಣ ನೀರಿಂದ ತೊಳ್ಕೊಬಿಟ್ರೂ ಆಗುತ್ತೆ, ಸೋಪಿಂದ ತೊಳ್ಕೊಂಡ್ರೂ ಆಗುತ್ತೆ. ಆದರೆ ಬಿಸಿ ನೀರನ್ನು ಹಾಕಬಾರ್ದು ಇಷ್ಟೇ. ತುಂಬ ಚೆನ್ನಾಗಿರುವ ಸ್ಕಿನ್ನು ನಮ್ಮದಾಗತ್ತೆ. Thank you. ಈ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.